ಪತ್ರಿಕಾ ಮಾಧ್ಯಮದವರಿಗೆ ಹಾಗೂ ಈ ಮೀಡಿಯಾ ಮಾಧ್ಯಮದವರಿಗೆ ಹಾಗೂ ಬಂದಂಥ ನಮ್ಮ ಹೃದಯ ಬಂಧು ಮಿತ್ರರಿಗೆ, ಸ್ನೇಹಿತರಿಗೆ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಹಿರಿಯರಿಗೆ, ಶಾಸಕರಿಗೆ, ಆತ್ಮೀಯರಿಗೆ, ನಡನಡಿಯರಿಗೆ. ಏನು ಈ ಗಂಗೆ ಗೌರಿ ಚಿತ್ರ ಇದೆಯಲ್ಲ, ನಮ್ಮ ನಿರ್ಮಾಪಕರು ಹೇಳಿದರು, ಇವತ್ತಿನ ದಿವಸ ಪೌರಾಣಿಕ ಚಿತ್ರ ಮಾಡೋದು ತುಂಬ ಕಷ್ಟ ಇದೆ, ತುಂಬಾ ಕಷ್ಟ ಇದೆ. ಮೊದಲನೇದಾಗಿ ಬಂಡವಾಳದ ಬಗ್ಗೆ ಎಲ್ಲರೂ ಯೋಚನೆ, ಬಡ್ಜೆಟ್. ಸಿನಿಮಾ ಅಂದ್ಕೊಳ್ಳೆ ಎಸ್ಪೆಷಲಿ ಕಮರ್ಷಿಯಲ್ ಸಿನಿಮಾ ಒಂಥರ ಆಗ್ಬೋದು. ಈ ಪೌರಾಣಿಕ ಚಿತ್ರ ಅಂದಾಗ ಅದರದ್ದೇ ಆದ ವ್ಯವಸ್ಥೆಗಳಿರ್ತದೆ. ಕಾಸ್ಟ್ಯೂಮ್ ಇರ್ಬೋದು, ಪ್ರಾಪರ್ಟೀಸ್ ಇರ್ಬೋದು, ಲೊಕೇಶನ್ಸ್ ಇರ್ಬೋದು, ಪ್ರತಿಯೊಂದೂ ಅದರದ್ದೇ ಆದ ಸಪ್ರೇಷನ್ ಇರ್ತದೆ. ಅದು ನೋಡ್ಕೊಂಡು ನಾವು ಸಿನಿಮಾ ಮಾಡಬೇಕು. ಬಡ್ಜೆಟು ಅದೇ ಥರ ಹೆಚ್ಚಿಗೆ ಆಗ್ತಾ ಹೋಗ್ತಾ ಇರುತ್ತೆ. ಆದರೆ ನಮ್ಮ ನಿರ್ಮಾಪಕರಾದ ನಮ್ಮ ಗಣೇಶ್ ರಾವ್ ಕೇಸರ್ಕರ್, ಸಹ ನಿರ್ಮಾಪಕರಾದ ನಮ್ಮ ಸುಮಿತಾ ಮೇಡಮ್ ಅವರು, ಬಸವರಾಜ್ ದೇಸಾಯಿ ಅವರು, ಆಮೇಲೆ ರೂಪಾಲಿ ಅವರು, ಅವರು ಕೂಡ ಹೀರೋಯಿನ್ ಆಗಿದ್ದಾರೆ. ಇವರೆಲ್ಲ ಧೈರ್ಯ ಮಾಡಿ ಈ ಚಿತ್ರಕ್ಕೆ ಬಂಡವಾಳ ಹಾಕಿದ್ರು. ನಾವು ಮೊದಲೇ ನಮಸ್ಕಾರ ನಮ್ಮ ಗಣೇಶ್ ಅವ್ರಿಗೆ ಹೇಳಬೇಕು. ಫಸ್ಟ್ ಧೈರ್ಯ ಮಾಡಿದ್ದವರೇನೆ, ಒಂದು ಸಿನಿಮಾ ಮಾಡೋಣ ಸರ್ ಅಂತ. ಅದಕ್ಕೆ ಪ್ರೇರಣೆನೇ ನಾನು ಸಿದ್ದರಾಮೇಶ್ವರ ಪಿಕ್ಚರ್ ಮಾಡ್ತಾ ಇರಬೇಕಾದ್ರೆ ಅದರಲ್ಲಿ ಶಿವನ ಪಾತ್ರ ನಾವು ಇವ್ರಿಗೆ ಹಾಕಿ ಇದು ಮಾಡಿದ್ವು. ತುಂಬ ಚೆನ್ನಾಗಿ ಸೂಟ್ ಆಯ್ತು ಅವ್ರಿಗೆ ಆ ಈಶ್ವರನ ಪಾತ್ರ. ಆ ಒಂದು ಪ್ರೇರಣೆನೇ ಈ ಏನು ಗಂಗೆ ಗೌರಿ ಸಿನಿಮಾ ಮಾಡಲಿಕ್ಕೆ ಸಾಧ್ಯ ಆಯಿತು. ತುಂಬ ಚೆನ್ನಾಗಿ ಬಂದಿದೆ. ಯಾಕಂದರೆ ನಮ್ಮ ಕೂಸು ನಾವು ಹೊಗಳೋದು ಚೆನ್ನಾಗಿರಲ್ಲ. ಯಾಕಂದರೆ ನಮ್ಮ ಕೂಸು ನಮ್ಗೆ ಚೆನ್ನಾಗಿದ್ದೇ ಇರುತ್ತೆ. ನೀವುಗಳು ಆ ಕೂಸನ್ನು ಉಳಿಸಿ ಬೆಳೆಸಿ ಸಾಕಬೇಕು, ಸಲಹಬೇಕು. ನಾವು ಮಗು ನಿಮಗೆ ಮಡ್ಲಿಕ್ಕೆ ಕೊಡ್ತೀವಿ, ಆ ಮಗುನ ಸಾಕೋ ಜವಾಬ್ದಾರಿ ನಿಮ್ಮದು. ನಾವು ಹೆತ್ತ ಮಕ್ಕಳು, ನಮ್ಮ ಮಗು ನಿಮ್ಮ ಕೈ ಕೊಟ್ಟಾಗ ನೀವು ಅದನ್ನು ಜೋಪಾನವಾಗಿ ಸಾಕಿ ಬೆಳೆಸ್ತೀರ ಅಂತ ಅಂದ್ಕೊಂಡಿದ್ದೀನಿ ನಾನು. ಯಾಕಂದರೆ ಇವತ್ತು ಪ್ರಥಮವಾಗಿ ಒಬ್ಬ ನಿರ್ದೇಶಕ ಸಿನಿಮಾ ನೋಡ್ಬೋದು, ಆದರೆ ನೀವು ಅದಕ್ಕಿಂತ ಮುಂಚೆ ನೀವು ಸಿನಿಮಾ ನೋಡ್ತೀರಾ. ಒಬ್ಬ ಪ್ರೇಕ್ಷಕ ನೋಡೋಕ್ಕೆ ಮುಂಚೆ ಸಿನಿಮಾ ನೀವುಗಳು ನೋಡ್ತೀರಿ. ನಿಮ್ಮ ಪ್ರಚಾರದಿಂದನೇ ಇವತ್ತು ಸಿನಿಮಾ ನಡಿಬೇಕಾಗಿರೋ ಸಾಧ್ಯತೆ ಇದೆ. ಇವತ್ತು ಪ್ರಚಾರ ಇಲ್ಲ ಅಂದರೆ ಏನೂ ಸಾಧ್ಯ ಇಲ್ಲ. ಇವತ್ತು ಮೀಡಿಯಾ ತುಂಬ ಇಂಪ್ರೂವ್ ಆಗಿದೆ. ವೆಬ್ಸೈಟ್ ಆಗಿರ್ಬೋದು, ವಾಟ್ಸಪ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಪ್ರತಿಯೊಂದು ಇಂಪ್ರೂವ್ ಆಗಿರೋದ್ರಿಂದ, ಟೆಕ್ನಾಲಜಿ ಇಂಪ್ರೂವ್ ಆಗಿರೋದ್ರಿಂದ ನಿಮ್ಮ ಮೀಡಿಯಾದ ಸಹಕಾರ ತುಂಬ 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 ಅಗತ್ಯವಿದೆ. ಪ್ರತಿಯೊಬ್ಬರು ನಮ್ಮ ಈ ಸಿನಿಮಾಗೆ ಸಹಕಾರ ಕೊಡಬೇಕು. ಈಗ ಇನ್ನೊಂದು ವಿಷಯ ಹೇಳಬೇಕು ಅಂದರೆ, ಇವತ್ತು ನಾವು ಯಾರು ಆರ್ಟಿಸ್ಟ್ಗಳನ್ನ ನಾವು ಮೇಲೆ ಕರೀತಾ ಇಲ್ಲ. ಯಾಕಂದರೆ ಮೊದಲೇ ನಾವು ಇನ್ನೊಬ್ಬ ಮಾತಾಡ್ಕೊಂಡು ಒಬ್ರಿಗಾದ್ರೆ ಒಬ್ರಿಗೆ ಪಾಪ ಬೇಜಾರಾಗುತ್ತೆ. ಈವನ್ ನಾನು ನಟಿಯರು ಕೂಡ ಬೇಡ ಅಂತ ಹೇಳಿದ್ದೆ ನಾನು. ಯಾಕಂದರೆ ಮೊದಲು ಗೆಸ್ಟ್ಗಳು ಇಂಪಾರ್ಟೆಂಟು, ಆಮೇಲೆ ಒಬ್ಬೊಬ್ಬರನ್ನ ಕರೆದು ಒಬ್ಬೊಬ್ರು ಅವರೇ ಇಂಟ್ರೊಡ್ಯೂಸ್ ಆಗಲಿ ಅಂತ ನಾವು ಮಾತಾಡ್ಕೊಂಡ್ವು. ಅದು ಜಾಗ ಇದ್ದದಕ್ಕೋಸ್ಕರ ನಮ್ಮ ಈ ಕೆಂಪೇಗೌಡರು ಏನೋ ಅವ್ರೇನು ಆಸೆ ಇರ್ಬೇಕು, ಏನೋ ನೋಡೋಕ್ಕಂತ ಆಸೆ ಇರಬೇಕು.
ರಸಿಕರು. ಹಾಗಾಗಿ ಹೀರೋಯಿನ್ ಕರೆಸಿ ಅಂತ ಹೇಳಿದ್ರು, ಹಾಗಾಗಿ ಕರೆಸ್ಬೇಕಾಯಿತು. ಬೇರೆ ನಮ್ಮ ಇನ್ನು ಸಾಕಷ್ಟು ಜನ ಕಲಾವಿದರು ಬಂದಿದ್ದಾರೆ. ಎಲ್ಲರೂ ಪ್ರತಿಯೊಬ್ಬರು ಕರಿತೀವಿ. ಪ್ರತಿಯೊಬ್ಬ ನಿಮ್ಮದಿಂದ ಇಂಟ್ರೊಡಕ್ಷನ್ ಮಾಡಬೇಕಾಗತ್ತೆ. ದಯವಿಟ್ಟು ಯಾರು ಬೇಜಾರಾಗಬೇಡಿ. ಯಾಕಂದರೆ ನಾನು ಕೂಡ ಸೀಟ್ ಕೂತ್ಕೊಂತ ಇಲ್ಲ, ನಿರ್ಮಾಪಕರು ಕೂತ್ಕೊಂತ ಇಲ್ಲ, ಬರೀ ಈ ವೇದಿಕೆ ಗೆಸ್ಟ್ಗಳು ಮಾತ್ರ ಆಗಿರುತ್ತೆ. ಹಾಗಾಗಿ ಯಾರೂ ಬೇಜಾರಾಗಬೇಡಿ, ನಮ್ಗೆ ಕರೀಲಿಲ್ಲ, ವೇದಿಕೆ ಕುಣಿಸ್ಲಿಲ್ಲ ಅಂತ. ಎಲ್ಲ ಬಂದಿದ್ದೀರಿ, ಪ್ರತಿಯೊಬ್ಬರು ಇಂಟ್ರೊಡ್ಯೂಸ್ ಮಾಡಿಸ್ತಾ ಹೋಗ್ತೀವಿ ನಾವು.
ಎಲ್ರಿಗೂ ನಮಸ್ಕಾರ. ಎಲ್ಲ ಮಾಧ್ಯಮದವರಿಗೂ ಹಾಗೂ ನನ್ನ ಗಂಗೆ ಗೌರಿ ತಂಡ ಹಾಗೂ ತಾರಕೇಶ್ವರ ಟೀಮ್ ಅವ್ರಿಗೂ ನನ್ನ ನಮಸ್ಕಾರ. ಗಂಗೆ ಗೌರಿ ಮೂವಿಲಿ ನಾನು ಗೌರಿ ಪಾತ್ರ ಮಾಡಿದ್ದೀನಿ. ನಂದು 3 ಶೇಡ್ ಬರುತ್ತೆ. ಒಂದು ದಾಕ್ಷಾಯಣಿ, ಇನ್ನೊಂದು ಪಾರ್ವತಿ, ಇನ್ನೊಂದು ಗೌರಿ. ಮೂರು ಪಾತ್ರದಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತೀನಿ. ಸ್ಟಾರ್ಟಿಂಗ್ ಆ್ಯಕ್ಚುಲಿ ನನಗೆ ಪೌರಾಣಿಕತೆ ಮೂವಿ ಅಂತ ಹೇಳಿದಾಗ ಡೈರೆಕ್ಟರ್ ಸರ್ ಮತ್ತು ಪ್ರೊಡ್ಯೂಸರ್ ಸರು ತುಂಬ ನರ್ವಸ್ ಆಗಿದ್ದೆ, ತುಂಬ ಹೆದರ್ಕೊಂಡ್ಬಿಟ್ಟಿದ್ದೆ. ಆ್ಯಕ್ಚುಲಿ ನನಗೆ ತುಂಬ ಪ್ರೋತ್ಸಾಹ ಕೊಟ್ಟವರು ಪ್ರೊಡ್ಯೂಸರ್ ಸರ್ ಗಣೇಶ್ ರಾವ್ ಸರ್ ಮತ್ತು ಡೈರೆಕ್ಟರ್ ಸರ್. ಅವರೇ ಹೇಳಿದರು, ಇಲ್ಲಮ್ಮ ನೀನು ತುಂಬ ಚೆನ್ನಾಗಿ ಮಾಡ್ತೀಯಾ, ನಿನ್ನ ಫೇಸ್ ಕಟ್ಟು ಆ ಪಾರ್ವತಿ ಪಾತ್ರಕ್ಕೆ ಸೂಟ್ ಆಗುತ್ತೆ ಅಂತ ಅವರೇ ಹೇಳಿದ್ದು. ಆಮೇಲೆ ಓಕೆ ನೋಡೋಣ ಅಂತ ನಾನು ಟ್ರೈ ಮಾಡ್ತಾ ಇದ್ದೆ. ಆ್ಯಕ್ಚುಲಿ ಭಾಷೆ ಚೇಂಜು, ನಾವು ಇವಾಗ ಮಾತಾಡೋ ಥರ ಅಲ್ಲಿ ಪೌರಾಣಿಕತೆಯಲ್ಲಿ ಮಾತಾಡೋ ಹಾಗಿಲ್ಲ. ಅದಕ್ಕೆ ಆದಂಥ ವೇರಿಯೇಷನ್ನು, ಅದಕ್ಕೆ ಆದಂಥ ಮಾತಿತ್ತು. ಅದನ್ನೆಲ್ಲ ನನಗೆ ಹೇಳ್ಕೊಟ್ರು ಡೈರೆಕ್ಟರ್ ಸರ್. ಇಲ್ಲ ಇದೇ ಥರ ಮಾತಾಡಬೇಕು, ಇದೇ ವೇಯಲ್ಲಿ ಮಾತಾಡಬೇಕು, ಹಾಗಾದರೆ ಪರ್ಫೆಕ್ಷನ್ ಬರುತ್ತೆ ಅಂತಂದು. ಸೊ ನಾನು ನಮ್ಮ ಮೇರು ನಟರಾದ ಡಾಕ್ಟರ್ ರಾಜ್ಕುಮಾರ್ ಸರ್ ಮಾಡಿದಂಥ ಮೂವಿ ಅದು ಗಂಗೆ ಗೌರಿ. ಅದರಲ್ಲಿ ಪಾರ್ವತಿ ಪಾತ್ರ ಮಾಡಿ ಗೌರಿ ಪಾತ್ರ ಮಾಡಿದ್ದು ಲೀಲಾವತಿ ಮೇಡಮ್. ಅವ್ರ ಪಾತ್ರ ನಾನು ಮಾಡಿದ್ದೀನಿ. ನಾನು ಒಂದು ಆಲ್ಮೋಸ್ಟ್ 15-20 ಡೇಸ್ 20 ಟೈಮ್ಸ್ ನೋಡಿದ್ದೀನಿ ಆ ಮೂವಿನ. ಅಂದರೆ ನಾನು ಏನಾದರೂ ಕಲ್ತ್ಕೊತೀನಿ, ಅದರಿಂದ ನನಗೆ ಗೊತ್ತಾಗುತ್ತೆ ಅವ್ರು ಯಾವ ಥರ ಮಾಡಿದ್ದಾರೆ ಅಂತ. ಅದನ್ನು ನೋಡಿ ನೋಡಿ ನೋಡಿನ ಕಲಿತು ಸ್ಟಾರ್ಟಿಂಗ್ ಒನ್ ಡೇ ನನಗೆ ತುಂಬ ಟ್ರಬಲ್ ಆಯಿತು, ಮಾಡೋಕೆ ಆಗ್ತಿರ್ಲಿಲ್ಲ ನನಗೆ. ಅಯ್ಯೋ ಡೈಲಾಗ್ಸ್ ಎಲ್ಲ ಹೇಳೋಕೆ ಆಗ್ತಿರ್ಲಿಲ್ಲ. ಬಟ್ ನನಗೆ ಡೈರೆಕ್ಟರ್ ಸರ್ ಮತ್ತು ನಮ್ಮ ಟೆಕ್ನಿಷಿಯನ್ಸ್ ಎಲ್ಲ ಸಪೋರ್ಟ್ ಮಾಡಿದ್ದಕ್ಕೆ, DOP sir ಕೂಡ ಹೇಳ್ಕೊಟ್ಟಿದ್ದಕ್ಕೆ ತುಂಬ ಚೆನ್ನಾಗಿ ಮಾಡಿದೆ. ನೆಕ್ಸ್ಟ್ ಡೇಯಿಂದ ತುಂಬ ಪರ್ಫೆಕ್ಷನಿಂದ ಮಾಡಿದೆ ಅಂತ ಹೇಳಿದ್ದಾರೆ. ಬಟ್ ನೀವು ಮೂವಿ ನೋಡಿ, ನನ್ನ ಪಾತ್ರಕ್ಕೆ ಒಂದು ಪ್ರೀತಿ ಎಲ್ಲ ನೀವೇ ಕೊಡಬೇಕು. ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ಇವಾಗ ಸಾಂಗ್ಸು ಟ್ರೇಲರ್ ನೋಡಿದೆ ನಾನು. ನನ್ನ ಸಾಂಗ್ ನನಗೆ ನಿಜ ಖುಷಿ ಆಯಿತು, ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ಎಲ್ಲರೂ ನಮ್ಮ ಮೂವಿನ ಥಿಯೇಟ್ರಿಗೆ ಬಂದೇ ನೋಡಿ. Thank you.
ಎಲ್ರಿಗೂ ನಮಸ್ಕಾರ. ಇದಾಗಲೇ ನಾವು ಟ್ರೈಲರ್ ಆಗಲಿ ಸಾಂಗ್ಸ್ ಆಗಲಿ ನೋಡಿದ್ದೀವಿ. ಸೊ ನನಗೂ ಇದೊಂದು ಹೊಸ ಥರ ಪಾತ್ರ.
ಸೊ ಗಂಗೆ ಗೌರಿ ಅಂತ ಫಸ್ಟ್ ನನಗೆ ಅಪ್ರೋಚ್ ಮಾಡಿದಾಗ ಮೈಥಾಲಜಿ, ಯಾಕಂದರೆ ಯಾರಿಗೂ ಈ ಥರ ಅವಕಾಶಗಳು ಸಿಗೋದಿಲ್ಲ, ತುಂಬ ಕಮ್ಮಿ. ಯಾಕಂದರೆ ಈ ನಡುವೆ ಮೈಥಾಲಜಿ ಸಬ್ಜೆಕ್ಟ್ಸ್ ಬರೋದೇ ಕಮ್ಮಿ ಇದೆ. ಸೊ ಹಾಗಾಗಿ ಪ್ರೊಫೈಲಲ್ಲಿ ಒಂದು ವೇರಿಯೇಷನ್ ಇರಲಿ ಅನ್ನೋ ಒಂದು ಕಾರಣಕ್ಕೆ ನಾನು ಫಸ್ಟ್ ಸಿನಿಮಾನ ಒಪ್ಕೊಂಡೆ. ಬಟ್ ಆಮೇಲೆ ಸಿನಿಮಾದಲ್ಲಿ ಶೂಟಿಂಗ್ ಶುರು ಆದಮೇಲೆ ಡಿಫಿಕಲ್ಟೀಸ್ ಏನನ್ನೋದು ಗೊತ್ತಾಯಿತು. ಈಗಾಗಲೇ ರೂಪಾಲಿ ಹೇಳ್ದಾಗೆ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಆಗಲಿ, ಕನ್ನಡ ಏನು ವೊಕ್ಯಾಬ್ಯುಲರಿ ಎಲ್ಲ ಬರಬೇಕಾಗತ್ತೆ. ಆ್ಯಂಡ್ ಆಲ್ಸೋ ಶೂಟಿಂಗ್ ಟೈಮಲ್ಲಿ ನಾವು ಆದಷ್ಟು ಎಷ್ಟೇ ಗ್ರೀನ್ ಮ್ಯಾಟ್ ಮಾಡಿದ್ರೂ ಕೆಲವೊಂದು ಲೊಕೇಶನ್ಸ್ಗೆ ಹೋಗಬೇಕಾಗತ್ತೆ. ಸೊ ಲೊಕೇಶನ್ಸ್ಗೆ ಹೋದಾಗ ಇವಾಗ ನಾವು ನೋಡ್ಬೋದು, ವಯರ್ಸ್ ಆಗಲಿ, ಸಿಮೆಂಟ್ ಆಗಲಿ, ಈ ಥರದನ್ನೆಲ್ಲ ಆಲ್ಮೋಸ್ಟ್ ಅವಾಯ್ಡ್ ಮಾಡಿ ನಾವು ಒಂದು ಫ್ರೇಮಿಂಗ್ ಇಡಬೇಕಿತ್ತು. ಎಸ್, ಸೊ ಹಾಗಾಗಿ ಆ ಥರದೊಂದು ಡಿಫಿಕಲ್ಟೀಸ್ ಇತ್ತು. ಸೊ ಇದನ್ನು ನಮ್ಮ ಡಿರೆಕ್ಟರ್ ಹಾಗೂ ಕ್ಯಾಮ್ರಾಮನ್ ಇಬ್ಬರು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಆ್ಯಂಡ್ ಸಿನಿಮಾ ಪಾತ್ರ ಅವರು ಆಲ್ರೆಡಿ ಹೇಳ್ದಾಗೆ ಗಂಗೆ ಪಾತ್ರ ಮಾಡಿದ್ದೀನಿ. ಗಂಗೆ ನಿಮ್ ಎಲ್ಲರಿಗೂ ಕತೆ ಗೊತ್ತಿರೋದು, ಗಂಗೆ ಗೌರಿ ಯಾಕೆ ಭೂಮಿಗೆ ಬರ್ತಾರೆ, ಏನು ಅನ್ನೋದೊಂದು ಕಂಪ್ಲೀಟ್ ಜಸ್ಟ್ ಈ ಸಿನಿಮಾದಲ್ಲಿ ಇದೆ. ಸೊ ಮೇಕಿಂಗ್ ವೈಸ್ ಆಗಲಿ ಸ್ವಲ್ಪ ನಾವು ಟ್ರೈ ಮಾಡಿ we have upgraded, ಯಾಕಂದರೆ ಹಳೇದು ನಾವು ಬ್ಲ್ಯಾಕ್ ಆ್ಯಂಡ್ ವೈಟ್ ನೋಡಿದಾಗಲೂ ಇವಾಗಲೂ ತುಂಬ ಡಿಫ್ರೆನ್ಸ್ ಇದೆ. ಸೊ ಸಿನಿಮಾ ಕತೆ ಆಲ್ರೆಡಿ ಎಲ್ಲರಿಗೂ ಗೊತ್ತಿದೆ. ಬಟ್ ಟ್ರೈಯಿಂಗ್ ಏನಂತಂದರೆ ಒಂದು ಮೈಥಾಲಜಿ ಸಬ್ಜೆಕ್ಟ್ ಆ್ಯಂಡ್ ಅದು ಹಬ್ಬಕ್ಕೆ ಬರಬೇಕಾಗಿತ್ತು. ಸೊ ಬರ್ತಾ ಇದ್ದೀವಿ, ನಿಮ್ಮೆಲ್ಲರ ಸಪೋರ್ಟ್ ಬೇಕು ಅಂತ ನಾನು ಕೇಳ್ಕೊಳ್ತೀನಿ. And thanks to the opportunity producer ಸರ್ಗೂ ಹಾಗೂ ಡಿರೆಕ್ಟರ್ ಸರ್ಗೂ ಆ್ಯಂಡ್ ಎಲ್ಲ ಗೆಸ್ಟ್ಗಳಿಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ ನಮ್ಮ ಸಿನಿಮಾಗೆ ಸಪೋರ್ಟ್ ಮಾಡ್ತಿರೋದಕ್ಕೆ.
ನಮಸ್ಕಾರ. ಇಲ್ಲಿ ನೆರೆದಿರುವಂಥ ಎಲ್ಲ ಗಣ್ಯರು, ಅತಿಥಿಗಳು, ನಮ್ಮ ಕಲಾವಿದರು, ಗಂಗೆ ಗೌರಿಯಲ್ಲಿ ಆ್ಯಕ್ಟ್ ಮಾಡಿರೋ ಎಲ್ಲ ಕಲಾವಿದರು ಹಾಗೂ ನಮ್ಮ ಮಾಧ್ಯಮ ಮಿತ್ರರು ಎಲ್ಲರಿಗೂ ನನ್ನ ನಮಸ್ಕಾರ. ಗಂಗೆ ಗೌರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮೊದಲನೇದಾಗಿ ನಾನು ಈ ಚಿತ್ರನ ಯಾಕೆ ಕೋ ಪ್ರೊಡ್ಯೂಸರ್ ಒಪ್ಕೊಂಡೆ ಅಂದರೆ, ನಾವೆಲ್ಲ ಚಿಕ್ಕವರಿರ್ತಾ DD 1ನಲ್ಲಿ ಮಹಾಭಾರತ, ರಾಮಾಯಣ ನೋಡಿ ಬೆಳೆದವರು. ಅವಾಗ ಬೇರೆ ಆಪ್ಷನ್ ಇರಲಿಲ್ಲ, ಒಂದೇ ಚಾನಲ್ ಇರ್ತಾ ಇತ್ತು. ಈಗಿನ ಕಾಲದ ಮಕ್ಳಿಗಿಲ್ಲ. ನನ್ನ ಮಗಳು ಇದರಲ್ಲಿ ಆ್ಯಕ್ಟ್ ಮಾಡಲಿ, ಅವಳು ಸಹ ನಮ್ಮ ಪೌರಾಣಿಕನ ಸ್ವಲ್ಪ ತಿಳ್ಕೊಳ್ಳಿ, ದೇವ್ರ ಬಗ್ಗೆ ಒಂದು ನಂಬಿಕೆಯನ್ನು ಬೆಳೆಸ್ಕೊಳ್ಳಿ ಅನ್ನೋ ಒಂದು ಮುಖ್ಯ ಕಾರಣದಿಂದ ನಾನು ಇದರಲ್ಲಿ ಕೋ ಪ್ರೊಡ್ಯೂಸರ್ ಆಗಿ ಗಣೇಶ್ ರಾವ್ ಜೊತೆ ವರ್ಕ್ ಮಾಡಿದೆ. ನಮ್ಮ ಈ ಗಂಗೆ ಗೌರಿ ಟೀಮ್ನ ಸಪೋರ್ಟ್ ಮಾಡಿ ಅಂತ ಮಾಧ್ಯಮಗಳಲ್ಲಿ ಕೇಳ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಮಾಡಿದ್ದೀನಿ. ಸೊ ಎಲ್ಲ ನಮ್ಮ ಚಿತ್ರಕ್ಕೆ ಯಶಸ್ವಿ ಆಗಲಿ, ದೊಡ್ಡ ಸಕ್ಸಸ್ ಆಗಲಿ, ಗೆಲ್ಲಬೇಕು ಅಂತ ನಾನು ದೇವ್ರ ಹತ್ರ ಬೇಡ್ಕೊತಾ ಇದ್ದೀನಿ. ಹಾಗೂ ನಿಮ್ಮ ಸಪೋರ್ಟು ಬೇಕಾಗಬೇಕು, ಅದಕ್ಕೆ ನಾನು ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ಮಾಧ್ಯಮ ಮಿತ್ರರಿಗೆ, ಸ್ನೇಹಿತರಿಗೆ ಮತ್ತು ಗಂಗೆ ಗೌರಿ ಸಿನಿಮಾ ತಂಡಕ್ಕೆ ನಮಸ್ಕಾರ.
ಮೊದಲನೇದಾಗಿ ಇನ್ನೇನು ಕೆಲವೇ ದಿನಗಳಲ್ಲಿ ಗೌರಿ ಗಣೇಶ ಚತುರ್ಥಿ ಬರ್ತಾ ಇದೆ. ಅದರಲ್ಲಿ ಈ ಗಂಗೆ ಗೌರಿ ಹಾಡು ಸಿರಿ ಮ್ಯೂಸಿಕ್ನಲ್ಲಿ ರಿಲೀಸ್ ಆಗ್ತಾ ಇದೆ. ಹಾಡುಗಳು ತುಂಬ ಚೆನ್ನಾಗಿದೆ. ರಾಜ್ ಭಾಸ್ಕರ್ ಅಂತೂ ತುಂಬ ಅಚ್ಚುಕಟ್ಟಾಗಿ ಏನೇನು ಎಲ್ಲೆಲ್ಲಿ ಯಾವ ರೀತಿ ಪೌರಾಣಿಕನ ಕಿವಿ ಮುಟ್ಟಿಸ್ಬೇಕು ಅಂತ ಹೇಳಿ, ಮನಸ್ಸಿಗೆ ಮುಟ್ಟಿಸ್ಬೇಕು ಅಂತ ಹೇಳಿ ತುಂಬ ಚೆನ್ನಾಗಿ ಮ್ಯೂಸಿಕ್ ಮಾಡಿದ್ದಾರೆ. ಜೊತೆಗೆ ಪುರುಷೋತ್ತಮ್ ಅವರು ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಇನ್ನು ಅತಿ ಶೀಘ್ರದಲ್ಲಿ ಅಂತ ಹೇಳ್ತಾ ಇದ್ರು ಗಣೇಶ್ ಅವರ ಸಪೋರ್ಟಿಂದ. ಯಾಕಂದರೆ ನೀವು ಒಂದು ತಾರಕೇಶ್ವರ ಆದಮೇಲೆ ಮತ್ತೆ ಇದು ದ್ವಿತೀಯ ಕಾಣಿಕೆ ನಿಮ್ಮದು. ಸೊ ಕನ್ನಡ ಚಿತ್ರರಂಗದಲ್ಲಿ ಇನ್ನೂ ಒಂದಷ್ಟು ಪೌರಾಣಿಕ ಆಗಲಿ, ಸಾಮಾಜಿಕ ಆಗಲಿ, ಎಲ್ಲ ಚಿತ್ರಗಳು ಬರಲಿ ನಿಮ್ಮ ಬತ್ತಳಿಕೆಯಿಂದ, GR films ವತಿಯಿಂದ. ಹಾಗೆ ಮತ್ತು ಎಲ್ಲ ನಟರಿಗೂ ನಟಿಯರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು, ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಈ ಪಿಕ್ಚರಲ್ಲಿ 3 ಸಾಂಗ್ಸ್ ಇದೆ. 3 ಸಾಂಗ್ಸು 4 ಸಾಂಗ್ ಇದೆ, ನಮಗೆ ಗೊತ್ತಿಲ್ಲ. ಇದು ಸಾಂಗ್ ಮಾಡೋಕ್ಕೆ ಮುಂಚೆ ಪುರುಷೋತ್ತಮ್ ಸರ್ ಈ ಥರ ಬೇಕು ಆ ಥರ ಬೇಕು ಅಂತ ಕೇಳಿದ್ದಾರೆ. ಅಣ್ಣ, ಅದು ಲೇಟೆಸ್ಟ್ ಸ್ಟೈಲ್ ಬರಬಾರ್ದು, ಓಲ್ಡ್ ಸ್ಟೈಲ್ ಬರಬೇಕು ಅಂತ ಹೇಳಿ ಅದಲ್ಲಿ ಏನು ಇನ್ಸ್ಟ್ರುಮೆಂಟ್ ಇದೋ ಅದನ್ನು ಇನ್ಸ್ಟ್ರುಮೆಂಟ್ ಇದು ಮಾಡಿದ್ದೀನಿ. ಸಾಂಗ್ಸ್ ಎಲ್ಲ ಕೇಳಿದ್ದೀನಿ, ತುಂಬ ಚೆನ್ನಾಗಿ ಬಂದು. ಇದು ಮಿಕ್ಸಿಂಗ್ ಎಫೆಕ್ಟ್ಸ್ ಎಲ್ಲ ನಾನೇ ಮಾಡಿದ್ದೀನಿ. ಇಲ್ಲಿ ಕೇಳೋಕ್ಕೆ ತುಂಬ ಖುಷಿ ಆಯಿತು. ಎಲ್ಲರೂ ಥಿಯೇಟ್ರಲ್ಲಿ ಒಂದು ನೋಡಿ ಪಿಕ್ಚರ್ ಇದು ಮಾಡಿ. Thanks.
ಎಲ್ಲ ನನ್ನ ಆತ್ಮೀಯರಿಗೂ ಹಾಗೂ ವೇದಿಕೆ ಮುಂಭಾಗದಲ್ಲಿರುವಂಥ ಆತ್ಮೀಯರಿಗೂ ಹಾಗೂ ವಿಶೇಷವಾಗಿ ನನ್ನ ಮಾಧ್ಯಮ ಮಿತ್ರರಿಗೆಲ್ಲ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಆತ್ಮೀಯರೇ, ಗಣೇಶ್ ರಾವ್ ಹಾಗೂ ನನಗೂ ಬಹಳ ವರ್ಷಗಳಿಂದ ಒಡನಾಟ. ಇಂಡಸ್ಟ್ರಿಯಲ್ಲಿ ನನಗೆ ಅತ್ಯಂತ ಸಹೋದರನ ರೀತಿ ಇರೋರು ಅಂದರೆ ನಮ್ಮ ಗಣೇಶ್ ರಾವ್ ಅವರು. ಬಹಳಷ್ಟು ವರ್ಷಗಳಿಂದ ಜೊತೆ ಜೊತೆಯಾಗಿ ಅನೇಕ ಸಿನಿಮಾ ಸೀರಿಯಲ್ಗಳನ್ನು ನಾವು ಮಾಡ್ತಾ ಬಂದಿದ್ವಿ. ಒಬ್ಬ ಸಣ್ಣ ನಟನಾಗಿ ಇಂಡಸ್ಟ್ರಿಗೆ ಬಂದು ಇವತ್ತು ಒಬ್ಬ ನಿರ್ಮಾಪಕರಾಗಿ ಬೆಳೆದು ನಿಂತಿರೋದು ಅವರು ಎಷ್ಟು ನಿಯತ್ತಾಗಿ ಈ ಇಂಡಸ್ಟ್ರಿನಲ್ಲಿ ತಮ್ಮನ್ನು ತೊಡಗಿಸ್ಕೊಂಡಿರೋದು ಅನ್ನೋದಕ್ಕೆ ಒಂದು ಕಾರಣ ಇದೆ. ಅವ್ರಿಗೆ ದೇವರು ಒಳ್ಳೇದು ಮಾಡಲಿ. GR films ಲಾಂಛನದಡಿ ಅವರೇ ಒಬ್ಬ ನಿರ್ಮಾಪಕರಾಗಿ ಈ ಗಂಗೇಗೌರಿ ಚಿತ್ರವನ್ನು ಕೈಗೆತ್ಕೊಂಡಾಗ ನನಗೊಂದು ದಿವಸ ಫೋನ್ ಮಾಡಿದ್ರು, ಎಸ್ಕಾಟ್ ಸರ್, ನಿಮಗೆ ಒಂದು ಬಹಳ ಮುಖ್ಯವಾದ ಪಾತ್ರವನ್ನು ಇದರಲ್ಲಿ ನಾವು ಸೆಲೆಕ್ಟ್ ಮಾಡಿಬಿಟ್ಟಿದ್ದೀವಿ, ನೀವು ಬಂದು ಮಾಡಬೇಕಷ್ಟೇ ಅಂತ ಹೇಳಿದ್ರಷ್ಟೇ. ಮುಖ್ಯ ಪಾತ್ರ ಅಂದರೆ ಅದು ಈಶ್ವರನ ಪಾತ್ರ, ನನಗೆ ಸೂಟ್ ಆಗೋದಿಲ್ಲ. ನಾನು ಆಲ್ಮೋಸ್ಟ್ ಆಲ್ ಮಾಡಿರೋದೆಲ್ಲ ಖಳನಾಯಕನ ಪಾತ್ರ, ನನಗೋಗಿ ಈಶ್ವರನ ಪಾತ್ರ, ಮುಖ್ಯ ಪಾತ್ರ ಯಾವುದು ಗಣೇಶ ಅವರಿದೆ. ಇಲ್ಲ ಸರ್, ಶನಿ ಮಹಾತ್ಮನ ಪಾತ್ರ ಮಾಡಿದ್ದೀವಿ, ಗಂಗೆ ಗೌರಿ ಅಂತ ಚಿತ್ರ ಹಿಂದೆ ಅಣ್ಣವ್ರು ಮಾಡಿದಂತ. ನನಗೆ ಅದನ್ನು ಕೇಳಿನೇ ಒಂಥರ ರೋಮಾಂಚನ ಆಯಿತು. ಎಸ್, ಶನಿ ಮಹಾತ್ಮನ ಪಾತ್ರ ಅಂತಂದರೆ ಅದು ನಮ್ಮ MP Shankar ಅವರು ಆ್ಯಕ್ಟ್ ಮಾಡಿದ್ದದು. ಆ ಪಾತ್ರನ ನಮ್ಮ ನಿರ್ದೇಶಕರಾದ ಪುರುಷೋತ್ತಮ್ ಅವರು ಹಾಗೂ ನಿರ್ಮಾಪಕರಾದ ಗಣೇಶ್ ರಾವ್ ಅವರು ನನ್ನ ಮೇಲೆ ನಂಬಿಕೆ ಇಟ್ಟು ಅಂತಹ ಬಹಳ ಮುಖ್ಯವಾದ ಪಾತ್ರವನ್ನು ನನಗೆ ಕೊಟ್ಟಿರೋದು ಬಹಳ ಖುಷಿಯಾಯಿತು. ನಾನು ಬಹಳ ಸಂತೋಷದಿಂದ ಆ ಪಾತ್ರವನ್ನು ಒಪ್ಕೊಂಡೆ. ಮತ್ತು ಇಡೀ ಸಿನಿಮಾ ಮುಗಿಯೋ ತನಕನೂ ಅಷ್ಟೇ ನಮ್ಮ ನಿರ್ದೇಶಕರು ಪ್ರತಿಯೊಂದು ಪಾತ್ರಗಳ ಬಗ್ಗೆನೂ ಅವರು ಒಂದು ವಿಶೇಷವಾದ ಕಾಳಜಿ ಇತ್ತು. ಸಿನಿಮಾ ಇವತ್ತು ತಾವೆಲ್ಲ ನೋಡಿದ್ದೀರಿ ಟ್ರೈಲರು, ಪ್ರತಿಯೊಂದು ಪಾತ್ರಗಳನ್ನು ತಿದ್ದಿ ತಿಡಿ ನಾವು ಎಷ್ಟೇ ಸಿನಿಮಾ ಮಾಡಿರ್ಬೋದು, ಎಷ್ಟೇ ನಾಟಕಗಳು ಮಾಡಿರ್ಬೋದು, ಎಷ್ಟೇ ಎಕ್ಸ್ಪೀರಿಯನ್ಸ್ ಇರ್ಬೋದು, ಬಟ್ ಪೌರಾಣಿಕ ಚಿತ್ರಗಳಲ್ಲಿ ಫಸ್ಟು ಭಾಷೆ ಮೇಲೆ, ಆ ರಾಜಭಾಷೆಯ ಮೇಲೆ ಹಿಡಿತಾ ಇರಬೇಕು. ಮತ್ತು ನಮ್ಮ ಆಂಗಿಕ ಚಲನವಲನಗಳು, ನಾವು ಮಾತಾಡತಕ್ಕಂಥ ಡೈಲಾಗ್ಸ್ಗಳ ಮೇಲೆ ಕೇಂದ್ರೀಕೃತವಾಗಿ ಅದಕ್ಕೆ ತಕ್ಕಂತೆ ನಮ್ಮ ಹಾವಭಾವಗಳು ಇರಬೇಕು ಅನ್ನೋದ್ರಲ್ಲಿ ನಮ್ಮ ವಿಶೇಷವಾಗಿ ನಮ್ಮ ನಿರ್ದೇಶಕರಾದ ಪುರುಷೋತ್ತಮ್ ರಾವು ಬಹಳ ಗಮನ ಹರಿಸಿದ್ರು. ಅವರು ಎಷ್ಟೇ ಎಫೆಕ್ಟ್ ಹಾಕಿದ್ದಾರೆ ಅದು ಈ ಚಿತ್ರದಲ್ಲಿ ತಾವು ಈಗ ಟ್ರೈಲರ್ ನೋಡಿದ್ರೆ ನಿಮಗೆ ಅದರ ರಿಸಲ್ಟ್ ಗೊತ್ತಾಗ್ತದೆ. ನಮ್ಮನ್ನೇ ನಾವು ನೋಡ್ಕೊಂಡಾಗ ನಮಗೂ ಬಹಳ ಖುಷಿ ಆಗುತ್ತೆ. ಇನ್ನೊಂದು ವಿಶೇಷ ಏನಂದ್ರೆ, ನಮ್ಮ ಗಣೇಶ್ ಅವರು ಇತ್ತೀಚಿನ ದಿನಗಳಲ್ಲಿ ಪೌರಾಣಿಕ ಚಿತ್ರಗಳಿಗೆ ಯಾರೂ ಸಾಹಸ ಮಾಡೋದಿಲ್ಲ ಕೈ ಹಾಕೋದಕ್ಕೆ. ಯಾಕಂದ್ರೆ ಕಮರ್ಷಿಯಲ್ ಸಿನಿಮಾ, ಸೋಷಿಯಲ್ ಪ್ಲೇ ಮಾಡೋದ್ರಷ್ಟೊತ್ತಿಗೆ ಹೈರಾಣ ಆಗ್ಬಿಟ್ಟಿರ್ತಾರೆ. ಅಂಥದ್ರಲ್ಲಿ ಪೌರಾಣಿಕ ಚಿತ್ರ ಮಾಡಬೇಕಾದ್ರೆ ಎರಡು ಗುಂಡಿಗೆ ಇರಬೇಕು. ಯಾಕಂದ್ರೆ ಇದಕ್ಕೆ ತಗುಲುವ ಖರ್ಚು ವೆಚ್ಚಗಳು ವಿಶೇಷವಾಗಿರುತ್ತೆ, ಅದನ್ನೆಲ್ಲ ತಡ್ಕೊಳ್ಳೋ ಶಕ್ತಿ ಇರಬೇಕು. ಆದರೂ ಸಹ ನಮಗೆ ಇಡೀ ಚಿತ್ರ ಮುಗಿಯೋ ತನಕ ಯಾರಿಗೂ ಯಾವ ರೀತಿಯೂ ತೊಂದರೆ ಮಾಡದೆ, ಹಣಕಾಸಿನ ವಿಚಾರದಲ್ಲಾಗ್ಬೋದು, ಊಟ ತಿಂಡಿ ವಿಚಾರದಲ್ಲಾಗ್ಬೋದು, ನಾವು ಹೋಗಿ ಬರುವ ವಿಚಾರದಲ್ಲಾಗ್ಬೋದು, ನಿರ್ಮಾಪಕರಾದ ಗಣೇಶ್ ರಾವ್ ಅವರು ಅವರೇ ವಿಶೇಷವಾಗಿ ಅದನ್ನ ಮುತುವರ್ಜಿ ವಹಿಸಿ ಯಾರಿಗೂ ತೊಂದರೆ ಆಗದಂತೆ ಎಲ್ಲವನ್ನೂ ನಿಭಾಯಿಸಿ, ಎಲ್ಲರೂ ಒಬ್ಬರು ಬೇಜಾರು ಮಾಡಿಕೊಂಡು ಸಿನಿಮಾ ಮುಗಿದಾಗ ಅಯ್ಯೋ ನಮಗೆ ದುಡ್ಡು ಕೊಟ್ಟಿಲ್ಲಪ್ಪ ಆ ಥರ ಈ ಥರ ಅನ್ಬಾರ್ದು. ಒಂದೇ ಒಂದು ರಿಮಾರ್ಕ್ ಇಲ್ದಿರ ಈ ಸಿನಿಮಾ ಮುಗಿಸಿದ್ದಾರೆ. ನಮ್ಮ ಸುಮಿತಾ ಮೇಡಮ್ ಅವರು ಸಹ ಇದರಲ್ಲಿ ಅವ್ರಿಗೂ ಸಹ ಧನ್ಯವಾದಗಳು ಹೇಳ್ತೀವಿ. ವಿಶೇಷವಾಗಿ ನನ್ನ ಆತ್ಮೀಯ ಮಿತ್ರ ಗಣೇಶ್ ಅವರಿಗೆ ವಿಶೇಷವಾದ ಕೃತಜ್ಞತೆಯನ್ನು ಅರ್ಪಿಸ್ತೀವಿ. ಯಾಕಂದ್ರೆ ಇಂಥ ಒಂದು ಅದ್ಭುತವಾದ ಚಿತ್ರದಲ್ಲಿ ನನ್ನನ್ನು ನಂಬಿ ಆ ಶನಿ ಮಹಾತ್ಮನ ಪಾತ್ರ ಕೊಟ್ಟಿದ್ದಾರೆ, ತುಂಬಾ ಯಶಸ್ವಿಯಾಗಿದೆ. ಆಮೇಲೆ ನಮ್ಮ ನಿರ್ದೇಶಕರು ಹೇಳ್ತಾ ಇದ್ರು, ನಮ್ಮ ವಿಶ್ವನಾಥ್ ಸಾರು, ಇತ್ತೀಚಿನ ದಿನಗಳಲ್ಲಿ ಸಿನಿಮಾ ಮಾಡೋದಕ್ಕೆ ಆರ್ಟಿಸ್ಟ್ಗಳು ಎಲ್ಲ ಜೊತೆನಲ್ಲಿ ಇರ್ತಾರೆ. ಸಿನಿಮಾ ಮುಗಿದು ಪ್ರಮೋಷನ್ ವಿಚಾರಕ್ಕೆ ಬಂದಾಗ ಎಲ್ರಿಗೂ ಕೈಕಾಲು ಹಿಡಿದು ಕರ್ಕೊಂಡ್ ಬರ್ಬೇಕಾಗುತ್ತೆ. ಕೆಲವರು ಎಷ್ಟೇ ರಿಕ್ವೆಸ್ಟ್ ಮಾಡಿದ್ರು ಸಹ ಬರೋದಿಲ್ಲ ಅಂತ. ಆದ್ರೆ ಈ ವೇದಿಕೆಯಲ್ಲಿ ನಾನು ಮಾತು ನೀಡ್ತಾ ಇದ್ದೀನಿ, ನಮ್ಮ ಗಣೇಶ್ ರಾವ್ ಅವರು ಚಿತ್ರದ ಪ್ರಮೋಷನ್ಗೆ ಯಾವಾಗೇ ಹೋಗ್ಲಿ, ಎಂಥ ಟೈಮಲ್ಲಾದ್ರೂ ಹೋಗ್ಲಿ, ಸಿನಿಮಾ ಬಿಡುಗಡೆ ಆಗೋದಂಕ ನಾವೆಲ್ಲ ಪಾತ್ರಧಾರಿಗಳು ಅವ್ರ ಜೊತೆ ನಿಲ್ತೀವಿ ಅಂತ ಈ ವೇದಿಕೆಯಲ್ಲಿ ನಾನು ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ.
ಮಾಧ್ಯಮದ ನನ್ನ ಆತ್ಮೀಯರಾದ ಎಲ್ಲರಿಗೂ ಹಾಗೆ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರಿಗೂ ಕಲಾವಿದರಿಗೂ ನನ್ನ ಧನ್ಯವಾದಗಳನ್ನ ಹೇಳ್ತಾ, ಎಲ್ಲರೂ ಎಲ್ಲನೂ ಹೇಳಿದ್ದಾರೆ. ನಾನೊಂದು ಹೇಳಕ್ಕೆ ಇಷ್ಟಪಡೋದೇನಪ್ಪ ಅಂದರೆ, ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಸುಮಾರು ಸಿನಿಮಾಗಳ ಕಮರ್ಷಿಯಲ್ ಸಾಮಾಜಿಕ ಸಿನಿಮಾಗಳು ಬರ್ತಿರುತ್ತೆ. ಪೌರಾಣಿಕ ಸಿನಿಮಾಗಳು ಬರೋದೇ ತುಂಬ ಕಡಿಮೆ. ಅದರಲ್ಲೂ ನಮ್ಮ ಗಣೇಶ್ ರಾವ್ ಅವರು ಡಬಲ್ ಗುಂಡಿಗೆ ಅಂತ ನಮ್ಮ ಅಣ್ಣ ಹೇಳಿದ್ರು, ಅದೇ ಥರನೇ ಗ್ರೇಟ್ ಗಣೇಶ್ ಅಣ್ಣ. ಯಾಕೆಂದ್ರೆ ಎರಡು ಸಿನಿಮಾ ಪೌರಾಣಿಕ ಸಿನಿಮಾನ ಮಾಡಿ ಎರಡನ್ನೂ ರಿಲೀಸ್ ಮಾಡ್ತಾ ಇದ್ದಾರೆ. ಇದ್ರಲ್ಲಿ ನಾನು ಒಂದು ಪಾತ್ರ ಮಾಡಬೇಕಾಗಿತ್ತು, ಕಾರಣಾಂತರದಿಂದ ಆಗಲಿಲ್ಲ. ಪುರುಷೋತ್ತಮ್ ಸರ್ ಒಂದೊಳ್ಳೆ ಪಾತ್ರ ಕೊಟ್ಟಿದ್ರು. ನೆಕ್ಸ್ಟ್ ಪೌರಾಣಿಕ ಸಿನಿಮಾ ಮತ್ತೆ ಮಾಡಂಗಾಗ್ಲಿ, ಈ ಸಿನಿಮಾಗೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಈ ಸಿನಿಮಾ ಗೆಲ್ಲಿ, ಇದಕ್ಕೆ ಹಾಕಿದಂಥ ದುಡ್ಡು ಡಬಲ್ ಬರಲಿ ಅಣ್ಣಂಗೆ, ಮತ್ತೆ ಸಿನಿಮಾ ಮಾಡಲಿ, ಅದರಲ್ಲಿ ನಾನು ಪಾತ್ರ ಮಾಡಂಗಾಗ್ಲಿ ಅಂತ ಕೇಳ್ಕೊಂತೀನಿ. Thank you, thank you so much.
ನಿಮ್ಮೆಲ್ರಿಗೂ ನಿಮ್ಮ ಪ್ರಿಯ ಹಾಸನ್ ಮಾಡುವ ನಮಸ್ಕಾರಗಳು. ಮೊದಲನೇದಾಗಿ ನಾನು ನಿಮ್ಮೆಲ್ಲರ ಹತ್ರ ಕ್ಷಮೆ ಕೇಳ್ತೀನಿ, because ತುಂಬ ಲೇಟ್ ಆಯಿತು ಕಾರ್ಯಕ್ರಮಕ್ಕೆ ಬಂದಿದ್ದು. ನೋಡಲಿ, ಯಾಕಂದರೆ ನಮ್ಮ ಕಲ್ಚರ್ನೇ ಮರಿತಾ ಇದ್ದಾರೆ ಇತ್ತೀಚೆಗೆ. ಸ್ವಲ್ಪ ಅದೆಲ್ಲ ಹೊರಗೆ ಬರಲಿ, ಈ ಸಿನಿಮಾಕ್ಕೆ ಒಳ್ಳೇದಾಗಲಿ, ನಮ್ಮ ಗಣೇಶ್ ರಾವ್ ಅವ್ರಿಗೆ ಹಾಕಿರೋ ಹಣ ವಾಪಸ್ ಬರಲಿ, ಚೆನ್ನಾಗಿ ಲಾಭ ಬರಲಿ ಅಂತ ನಾನು ಆಶಿಸ್ತೀನಿ. ನಮ್ಮ ನಿರ್ದೇಶಕರ ಬಗ್ಗೆ ಹೇಳಾಗಿಲ್ಲ, ತುಂಬ ಅಚ್ಚುಕಟ್ಟಾಗಿ ಮಾಡ್ತಾರೆ ಈ ಥರ ಒಂದು ಚಿತ್ರಗಳನ್ನ. ನನಗೂ ಸಹ ಈ ಥರ ಒಂದು ಚಿತ್ರ ಮಾಡಬೇಕು ಅನ್ನೋದು ಒಂದು ತುಂಬ ಆಸೆ ಇದೆ. ಯಾವಾಗ ಕಾಲ ಕೂಡಿ ಬರುತ್ತೋ ಗೊತ್ತಿಲ್ಲ, ಸದ್ಯದಲ್ಲೇ ಮಾಡ್ತೀನಿ. ಒಳ್ಳೇದಾಗಲಿ, ಎಲ್ರಿಗೂ ಒಳ್ಳೇದಾಗಲಿ. ಈ ಥರ ಒಂದು ಚಿತ್ರಗಳನ್ನ ನೀವೆಲ್ಲರೂ ಪ್ರೋತ್ಸಾಹಿಸಿ, ಪ್ರೇಕ್ಷಕರು ಪ್ರೋತ್ಸಾಹಿಸಲಿ ಅಂತ ನಾನು ಕೇಳ್ಕೊತೀನಿ. ಇನ್ನಷ್ಟು ಈ ಬ್ಯಾನರ್ ಅಡಿಯಲ್ಲಿ ಹೆಚ್ಚಿನ ಚಿತ್ರಗಳನ್ನ ಮಾಡಲಿ ಅಂತ ಕೂಡ ನಾನು ಆಶಿಸ್ತೀನಿ. Thank you. ಇದರಲ್ಲಿ ಮಾಡಿರೋಂಥ ಎಲ್ಲ ಕಲಾವಿದರಿಗೆ ಒಳ್ಳೇದಾಗಲಿ. Thank you, thank you so much.